ತಮ್ಮದೇ ಆದಂತಹ ವಿಶೇಷ ಶೈಲಿಯಲ್ಲಿ Comedy ಮಾಡುವ ಮೂಲಕ ಅದ್ಭುತವಾದಂತ ಹೆಸರನ್ನ ಪಡೆದುಕೊಂಡಂತವರು ಶಿವಪುತ್ರ ಯಶೋಧರ. ಸೊ ಇವರ ಒಂದು Comedy ವಿಡಿಯೋಸ್ಗಳು ವಾರಕ್ಕೆ ಒಂದು ಎರಡು ಬರ್ತಾನೆ ಇರುತ್ತೆ, ಬಹಳಷ್ಟು ವೈರಲ್ ಆಗ್ತವೆ, ಹಿಟ್ ಆಗ್ತವೆ. ಇವರ ಪ್ರೀತಿಯ ಕುಟುಂಬವನ್ನ ನೋಡ್ತಾ ಇರ್ಬೋದು. ಪವಿತ್ರ ಎನ್ನುವಂತವ್ರನ್ನ ಮದುವೆಯಾಗ್ತಾರೆ ಕಳೆದ ವರ್ಷ. ಮುದ್ದಾದ ಮಗ ಕೂಡ ಇದ್ದಾನೆ, ಹೆಸರು ಅಥರ್ವ ಅಂತ. ಅದ್ಭುತವಾಗಿ ಇಬ್ಬರು ಕೂಡ ಸೇರಿ Comedy ವಿಡಿಯೋಸ್ ಗಳನ್ನೆಲ್ಲ ಮಾಡ್ತಾರೆ, ಶಾರ್ಟ್ ಮೂವಿಯನ್ನ ಮಾಡ್ತಾರೆ. ಇವರ ಒಂದು ವಿಡಿಯೋಸ್ ಗಳನ್ನ ನೋಡಕ್ಕೆ ಅಭಿಮಾನಿಗಳು ಸಹ ಕಾಯ್ತಾ ಇರ್ತಾರೆ. Utthara Karnataka ಭಾಗದಲ್ಲಿ ತುಂಬಾನೇ ಹೆಸರು ಮತ್ತೆ ಸೆನ್ಸೇಷನ್ ಆಗಿರುವಂತವ್ರು ಶಿವಪುತ್ರ. ಸಾಕಷ್ಟು ರೀತಿಯಲ್ಲಿ ಸಿನಿಮಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮೋಷನ್ ಅನ್ನು ಕೂಡ ಮಾಡಿದ್ದಾರೆ. ಇನ್ನ ಈ ಒಂದು ವ್ಯಕ್ತಿ ಬಿಗ್ ಬಾಸ್ಗೆ ಬರಬೇಕು ಎಂಬುದು ಕೂಡ ಸಾಕಷ್ಟು ಜನರ ಆಸೆ ಕೂಡ ಆಗಿರುತ್ತೆ. ನಿಮ್ಗೆ ಅನ್ಸುತ್ತೆ? ನೀವು ಕೂಡ ಶಿವಪುತ್ರ ಯಶೋಧರ ಅವರ ವಿಡಿಯೋಸ್ ಗಳನ್ನ ನೋಡಿದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಅತ್ಯುತ್ತಮವಾದಂತಹ ಕಲಾವಿದರು ಅಂತ ಹೇಳ್ಬೋದು. Utthara Karnataka ಶೈಲಿಯಲ್ಲಿ ಮಾಡುವಂತಹ ಒಂದು Comedy ವಿಡಿಯೋ ಇವರು ನಂಬರ್ ಒನ್ ಆಗಿದ್ದಾರೆ. ಇವರ ರೀತಿಯ ಬೇರೆ ಬೇರೆಯವರು ಕೂಡ Comedy ವಿಡಿಯೋಸ್ ಗಳನ್ನ ಮಾಡ್ತಾರೆ. ಬಟ್ ಇವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಧಿಕವಾಗಿದೆ, ಜಾಸ್ತಿ ಜನರನ್ನ ಇವರು ಸಂಪಾದನೆ ಮಾಡಿದ್ದಾರೆ. ಅದೇ ರೀತಿ ಕುಟುಂಬವೂ ಕೂಡ ಅದೇ ರೀತಿ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದೆ. ಇವರು ಒಂದು ಟೀಮ್ ವರ್ಕ್ ಅಂತಾನೆ ಹೇಳ್ಬೋದು.